ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರದ ಸಾಧಾರಣ ಎಲ್ಲ ಒಂದು ಗ್ರಾಮಾಂತರ ಪ್ರದೇಶಗಳನ್ನು, ನಗರ ಪ್ರದೇಶಗಳಿಗೆ ನಾನು ಹೋಗಿದ್ದೇನೆ. ಈ ಬಾರಿ ಜನರು ತೋರಿಸ್ತಿರುವಂತಹ ಪ್ರೀತಿ, ಅವರು ವಿಶ್ವಾಸ, ನಂಬಿಕೆ, ಹಾಗೆ ಒಂದು ಅವರು ಇಟ್ಟಿರುವಂತಹ ನಿರೀಕ್ಷೆಗಳನ್ನು ನೋಡಿದಾಗ ಬಹುಶಃ ಇವತ್ತು ಮೂವತ್ಮೂರು ವರ್ಷ ಇಲ್ಲಿ Congress ನ ಪಾಲಿಗೆ ಸೋಲಾಗಿತ್ತು. ನಾನು ಸೋಲು ಅಂತ ನಾನು ಅದನ್ನು ಹೇಳ್ತೇನೆ, ಅದು ನಮ್ಮ ನಾಯಕರ ಸೋಲು ಅಂತ ನಾನು ಯಾವುದೂ ಒಪ್ಪು ಒಪ್ಪುದಿಲ್ಲ. ಯಾಕೆಂತ ಹೇಳಿದ್ರೆ ಈ BJP ಪಕ್ಷ ಇಲ್ಲಿವರೆಗೂ ಕೂಡ ಯಾವುದೇ ಚುನಾವಣೆಯನ್ನು ಅಧಿಕಾರ ಅಭಿವೃದ್ಧಿ ವಿಚಾರದಲ್ಲಿ ಇಟ್ಕೊಂಡು ಅವ್ರು ಮಾತನಾಡಲಿಲ್ಲ. ಅವ್ರು ಏನಿದ್ರು ದ್ವೇಷ ಕಾರಿಕೊಂಡು, ಅಪಪ್ರಚಾರಗಳನ್ನು ಮಾಡಿಕೊಂಡು, ಆ ಇನ್ನಿತರ ಜಾತಿ ಧರ್ಮಗಳ ನಡುವೆ ವಿಷ ಬೀಜಿ ಈ ಚುನಾವಣೆಗಳನ್ನು ಎದುರಿಸಿರುವಂಥದ್ದು ಇತಿಹಾಸ ಇದೆ. ಅದನ್ನೇ ಅದೇ ಕೆಲಸವನ್ನು ಈ ಬಾರಿ ಕೂಡ ಅವರು ಮಾಡಿದ್ರು. ಆದ್ರೆ ಈ ಜನರಿಗೆ ಈ ಬಾರಿ ಖಂಡಿತವಾಗ್ಲೂ ನಮ್ಮ ದಕ್ಷಿಣ Kannada ಜಿಲ್ಲೆ ಪ್ರಬುದ್ಧರಾಗಿದ್ದಾರೆ. ಈ ಬಾರಿ ಅವರು ಬದಲಾವಣೆಯನ್ನು ಬಯಸಿದ್ದಂತೂ ನೂರಕ್ಕೆ ನೂರು ಸತ್ಯ. ಆದ್ರಿಂದ ನಮ್ಮ ಈ ಬಾರಿಯ ದಕ್ಷಿಣ Kannada ಲೋಕಸಭಾ ಕ್ಷೇತ್ರ ಬಹುಶಃ ಮೂವತ್ಮೂರು ವರ್ಷಗಳ ಈ ಸೋಲಿನ ಸರಪಳಿಯಿಂದ ಹೊರಬಂದು ಅದ್ಭುತವಾದಂತಹ ವಿಜಯವನ್ನು ಸಾಧಿಸಲಿಕ್ಕಿದೆ ಅನ್ನುವಂಥ ವಿಶ್ವಾಸ, ದೃಢ ವಿಶ್ವಾಸ ನನ್ನಲ್ಲಿದೆ. ಈ BJP ಯಾವತ್ತೂ ಅಭಿ ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ನಾವು ಜನರ ಮುಂದೆ ಹೋದ್ರೆ ಇಲ್ಲಿ ನಮಗೆ ಗೆಲ್ಲುವಲು ಕಷ್ಟ ಆಗುತ್ತೆ ಅಂತ ಹೇಳಿದಾಗ, ಈ ಒಂದು ಸಾಮರಸ್ಯದ ಗತವೈಭವ ಇದ್ದಂತ ಜಿಲ್ಲೆಗೆ ಕೊಡಲಿ ಏಟು ಕೊಡ್ಲಿಕ್ಕೆ ಆರಂಭ ಮಾಡಿದ್ದು ಈ BJP ಪಕ್ಷ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ. ಅವತ್ತಿನಿಂದ ಇವರು ಜಾತಿ ಧರ್ಮದ ನಡುವೆ ವಿಷ ಬೀಜಗಳನ್ನು ಬಿತ್ತಿ ಜನರ ನಡುವೆ ಕಂದಕ ಉಂಟು ಮಾಡಿ ಇವರು ಚುನಾವಣೆಯನ್ನು ಗೆದ್ದಿದ್ದು ಇತಿಹಾಸ ಎಲ್ರಿಗೂ ಗೊತ್ತಿದೆ. ಈಗ ಈ ಬಾರಿಯೂ ಕೂಡ ಅವರು ಚುನಾವಣೆಯನ್ನು ಯಾವ ರೀತಿ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ಹಿಂದುತ್ವ ಅಂತ ಹೇಳ್ತಾರೆ, ಇನ್ನೊಂದು ಮೋದಿ ಅಂತ ಹೇಳ್ತಾರೆ. ಇವತ್ತು ನಾನೇ ಹೇಳ್ತೇನೆ, ಪದ್ಮರಾಜ್ ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಪದ್ಮರಾಜ್ ಕೂಡ ಒಬ್ಬ ಹಿಂದೂ. ಈ ಸಮಾಜದಲ್ಲಿರುವಂತಹ ಅಶಕ್ತರ ಕಣ್ಣೊರೆಸುವಂತ ಕೆಲಸವನ್ನು ಮಾಡಿಕೊಂಡು ನಾನು ಬರ್ತಾ ಇದ್ದೇನೆ, ಇದು ಹಿಂದೂ ಧರ್ಮ. ಇನ್ನೊಂದು ಇವರು ಹೇಳ್ತಾರೆ ಹಿಂದುತ್ವ ಅಂತ ಹೇಳಿ, ಅದು ಯಾವ ಹಿಂದುತ್ವ ಅಂತ ಅಂತ ಹೇಳಿದ್ರೆ ಅವರು ಹೇಳುವಂಥದ್ದು, ನಾವು ಜಾತಿ ಧರ್ಮದ ನಡುವೆ ಸಂಘರ್ಷಣೆ ಮಾಡಬೇಕು, ನಮ್ಮ ಯಾರು ಯುವಕರು ಇರ್ತಾರೆ ಅವರಿಗೆ ಈ ಸಮಾಜ ಘಾತುಕ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಚೋದನೆ ಮಾಡಿ ಅವರು ಒಂದು ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗುವಂಥದ್ದು, ಇಲ್ಲದೆ ಕೇಸ್ ಹಾಕಿಸಿಕೊಂಡು ಕೋರ್ಟಿಗೆ ಹೋಗುವ ಅಲೆದಾಡುವಂಥದ್ದು, ಇಲ್ಲದೆ ಜೈಲಿನಲ್ಲಿರುವಂಥದ್ದು, ಅಥವಾ ಅವರು ಕೊಲೆಗೀಡಾಗಿ ಒಂದಷ್ಟು ಮನೆಗಳನ್ನು ಅನಾಥ ಮಾಡುವಂಥದ್ದು. ಇದು ಹಿಂದೂ ಧರ್ಮ ಯಾವ ಧರ್ಮ ಹೇಳಿಕೊಟ್ಟಿದೆ ಅಂದ್ರೆ ನಾನು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇಚ್ಛಿಸ್ತೇನೆ. ಆ ನೀವು ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತೀರಿ, ಆ ಮಕ್ಕಳು ನಿಮ್ಮ ಪ್ರಚೋದನಕಾರಿ ಭಾಷಣಗಳಿಗೆ ಇವತ್ತು ಅದರ ಪ್ರಭಾವಕ್ಕೊಳಗಾಗಿ ಕಾನೂನು ಬಾಹಿರ ಕೆಲಸ ಮಾಡಿ ಬೇರೆ ಬೇರೆ ಜೈಲುಗಳಲ್ಲಿ ಅಥವಾ ಕೋರ್ಟಿಗೆ ಅಲೆದಾಡುವಂಥದ್ದು ಅಥವಾ ಕೊಲೆಗೀಡಾಗಿ ಅಷ್ಟು ಮನೆಗಳನ್ನು ನೀವು ಅನಾಥ ಮಾಡಿದ್ದೀರಲ್ಲ, ನೀವು ದೇಶ ಪ್ರೇಮಿಗಳ?
ನಿಮ್ಮನ್ನು ನಾವು ದೇಶ ಪ್ರೇಮಿಗಳನ್ಬೇಕಾ? ಈ ದೇಶ ಒಳ್ಳೇದಾಗ್ಬೇಕಂದ್ರೆ ಪ್ರತಿಯೊಂದು ಮನೆ ಕೂಡ ಒಳ್ಳೇದಾಗುವಂತ ಅಗತ್ಯ ಇದೆ. ಅದರಿಂದ ಜನಗಳು ನಿರ್ಧರಿಸ್ತಾರೆ ಈ ಬಾರಿ ಯಾರು ದೇಶ ಪ್ರೇಮಿಗಳು, ಯಾರು ದೇಶದ್ರೋಹಿಗಳು ಅನ್ನುವಂಥದ್ದು. ನಮ್ಮ ಗುರಿ ಮುಂದೆ ಏನು ಈ ಒಂದು ಕೋಮು ಸಾಮರಸ್ಯದ ಗತವೈಭವವನ್ನು ಇವರು ಕೊಡಲಿ ಏಟು ಕೊಟ್ಟಿದ್ರು ಅದನ್ನು ಮತ್ತೆ ಪುನರ್ಸ್ಥಾಪನೆ ಮಾಡಿ ಇಲ್ಲಿಗೆ ಮತ್ತೆ ಇನ್ವೆಸ್ಟ್ಮೆಂಟ್ಗಳನ್ನು ತರುವಂಥದ್ದು, ಉದ್ದಿಮೆಗಳನ್ನು ತರುವಂಥದ್ದು. ಆ ಮೂಲಕ ನಮ್ಮ ಯಾರು ಇವತ್ತು ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏಳು ಆರು ಸಾವಿರದಿಂದ ಏಳು ಸಾವಿರ ಗ್ರಾಜುಯೇಟ್ಸ್ಗಳು ಹೊರಗಡೆ ಬರ್ತಾ ಇದ್ದಾರೆ. ಅವರಿಗೆ ಇಲ್ಲೇ ಉದ್ಯೋಗ ಸಿಗುವಂತಾಗಬೇಕು. ಇಲ್ಲೇ ಉದ್ಯೋಗ ಸಿಕ್ಕಿ ಅವರ ಎತ್ತವರೊಂದಿಗೆ ಅವರು ಅನ್ಯೋನ್ಯವಾಗಿ ಬಾಳುವಂತ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮವೂ ಕೂಡ. ಇದನ್ನು ಮಾಡ್ತೇವೆ. ಯಾವತ್ತೂ ಈ BJP ಪಕ್ಷದವರು ಇದ್ದಾರಲ್ಲ, ಅವರು ನಿಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನು ಕಸದ ಬುಟ್ಟಿಗೆ ಬಿಸಾಡಿ ಅಂತ ಹೇಳ್ತಾರೋ, ಇವತ್ತು ಅವರು ನಮ್ಮ ಕಾರ್ಯಕರ್ತರು ಹೋಗುವಾಗ ನಗುಮುಖದಿಂದ ನಮಗೆ ಗ್ಯಾರಂಟಿ ಕಾರ್ಡನ್ನು ಕೊಡಿ ಅಂತ ಸ್ವೀಕರಿಸ್ತಿದ್ದದ್ದು. ಇದು ಈ ಬಾರಿಯ ವಿಶೇಷ. ಆದ್ರಿಂದ ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂರಕ್ಕೆ ನೂರು Congress ಪಕ್ಷ ವಿಜಯ ಆಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಈ ಇಷ್ಟರವರೆಗೆ ಸಹಕರಿಸಿದಂತ ಮತದಾರರ ಬಾಂಧವರಲ್ಲಿಯೂ ನಾನು ಕೊನೆಯದಾಗಿ ನಿಮ್ಮ ಮೂಲಕ ಕೈ ಮುಗಿದು ವಿನಂತಿಸಿಕೊಳ್ಳುವುದೇನಂತ ಹೇಳಿದ್ರೆ, ಈ ಒಂದು ಚುನಾವಣೆ ನಾವು ನಾವು ಹೇಳಿದಾಗೆ ಪ್ರೀತಿಯ ಹಂಚುವನ್ನು ಚುನಾವಣೆ ಆಗಬೇಕು. ಒಂದು ಅಮೂಲ್ಯವಾದ ಮತವನ್ನು ಈ ಒಂದು ಅಭಿವೃದ್ಧಿಯ ವಿಚಾರವನ್ನು ಇಟ್ಕೊಂಡು ಒಂದು ಸಮೃದ್ಧವಾದಂಥ ಒಂದು ಸದೃಢವಾದಂಥ ಜಿಲ್ಲೆಯನ್ನು ಕಟ್ಟುವ ಇದರಲ್ಲಿ ಒಂದು ಸದೃಢ ಭಾರತವನ್ನು ನಿರ್ಮಿಸುವಲ್ಲಿ ಯಾವ ಪಕ್ಷ ಇವತ್ತು ಕೆಲಸ ಮಾಡ್ತಾ ಇದೆ ಅದನ್ನು ನೋಡಿ Congress ಪಕ್ಷದ ಅಭ್ಯರ್ಥಿಗೆ ತಮ್ಮ ಮತಗಳನ್ನು ನೀಡಬೇಕಾಗಿ ನಾನು ನಿಮ್ಮ ಮೂಲಕ ವಿನಂತಿಸಿಕೊಳ್ತಿದ್ದೇನೆ. ಇವತ್ತು BJP ಯವರು ಕೂಡ ನೀವು ನೋಡಿದ್ದೀರಿ, ಯಾವತ್ತು Congress ಪಕ್ಷದ ಒಂದು ಗೆಲುವಿನ ಸೂಚನೆ ಅವರಿಗೆ ಸಿಕ್ತು ಅವತ್ತಿನಿಂದ ನಿರಂತರ ಅಪಪ್ರಚಾರಗಳನ್ನು ಆರಂಭ ಮಾಡಿದ್ದು ಕೂಡ ನೀವು ನೋಡಿದ್ದೀರಿ. ಇದು BJP ಯವರ ಎಂದಿನ ಚಾಳಿ. ಆದರೆ ಇದರ ಬಗ್ಗೆಯೂ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಯಾವುದೇ ಒಂದು ಅಪಪ್ರಚಾರಗಳಿಗೆ ಕಿವಿಗೊಡದೆ ನೀವು ವಿಚಲಿತ ಆಗೋದು ಬೇಡ. ಈ ನಮ್ಮ ನಾವು ಏನಿದ್ರು ದ್ವೇಷಗಳನ್ನು ಸಾರೋದು ಬೇಡ. ನಾವು ಪ್ರೀತಿಯಿಂದ ಈ ಚುನಾವಣೆಯನ್ನು ಎದುರಿಸುವಂಥದ್ದು ವಿಚಾರಗಳನ್ನು ಹೇಳಿದ್ದೇನೆ. ಕಾರ್ಯಕರ್ತ ಬಂಧುಗಳು, ಬಹುಶಃ ನಾನು ಎಷ್ಟು ಹೇಳಿದ್ರೂ ಕಡಿಮೆನೇ ಆಗುತ್ತೆ. ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ದುಡಿದಂಥ ರೀತಿ ಬಹುಶಃ ಈ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದಿದೆ ಅಂತ ನನಗೆ ಅನಿಸ್ತಾ ಇದೆ. ಅವರು ಹೋಗುವಲ್ಲಿ ಬರುವಲ್ಲಿ ಅವರೊಂದು ಆ ಮನೆ ಮನೆಗೆ ಭೇಟಿ ಕೊಟ್ಟು ಅವರು ಮಾಡಿದಂಥ ಕೆಲಸ ಖಂಡಿತವಾಗ್ಲೂ ಪಕ್ಷ ಇದನ್ನು ಸದಾ ಸ್ಮರಿಸುತ್ತೆ. ಅವರಿಗೆ ಇನ್ನು ಪೂ ಏನು ಫ್ಯೂಚರ್ನಲ್ಲಿ ಆ ಪಕ್ಷ ಇನ್ನು ನಮ್ಮ ಕಾರ್ಯಕರ್ತರನ್ನು ಒಳ್ಳೆಯ ರೀತಿ ಗುರುತಿಸೋ ಕೆಲಸ ಮಾಡ್ತಾ ಇದೆ. ಈಗಲೂ ಇನ್ನಷ್ಟು ಒಳ್ಳೆಯ ರೀತಿಯಿಂದ ಅವರನ್ನು ಗುರುತಿಸುವ ಕೆಲಸ ಮುಂದಿನ ದಿವಸದಲ್ಲಿ ಮಾಡ್ಲಿಕ್ಕಿದೆ ಅನ್ನುವಂಥ ಮಾತನ್ನು ಕೂಡ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಪದ್ಮರಾಜ್ ಆ ಪದ್ಮರಾಜ್ ರಾಮಯ್ಯ ಅಂತ ನನ್ನ ಹೆಸರಿರೋದು. ಈ ಸಮಯದಲ್ಲಿ ಇವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಪದ್ಮರ ಅಪಪ್ರಚಾರ ಎಲ್ಲಿಯ ಮಟ್ಟಿಗೆ ಮಾಡಿದ್ರು ಅಂತ ಹೇಳಿದ್ರೆ, ಇವರು ಪದ್ಮರಾಜ್ ಒಬ್ಬ ಜಾತಿಯವನೇ ಅಲ್ಲ ಅನ್ನುವಂಥ ಮಟ್ಟಿಗೆ ಇವರು ಹೋದ್ರು. ಜನಗಳಿಗೆ ತಪ್ಪು ತಿಳುವಳಿಕೆಯನ್ನು ಕೊಡುವಂತ ಕೆಲಸ ಮಾಡಲಿಲ್ಲ. ಪದ್ಮರಾಜ್ ಪೂಜಾರಿ ಅಲ್ಲದಿದ್ರೆ ಖಂಡಿತವಾಗ್ಲೂ ಆಗ್ತಾ ಇರಲಿಲ್ಲ. ಪದ್ಮರಾಜ್ ಪೂಜಾರಿ ಹೌದು. ಇದನ್ನು ಯಾವಾಗ ಅಲ್ಲ ಅಂತ ಪ್ರಶ್ನಿಸ್ಲಿಕ್ಕೆ ಶುರು ಮಾಡಿದ್ರು, ಬಹುಶಃ ನನ್ನ ಒಂದನೇ ಕ್ಲಾಸ್, ನಮಗೆ ಎಲ್ ಕೆ ಜಿ ಓದ್ಲಿಕ್ಕೆ ಇರ್ಲಿಲ್ಲ, ನಮ್ಮ ಹತ್ರ ದುಡ್ಡಿರ್ಲಿಲ್ಲ ಆ ಸಮಯದಲ್ಲಿ. ನಾನೊಂದು ಕಡು ಬಡತನದಿಂದ ಬಂದಂತವನು.
ನಾನು ಒಂದನೇ ಕ್ಲಾಸಿಗೆ ಹೋದಾಗ ಅದ್ರದ್ದು ನಮ್ಮ ಟಿ ಸಿ ಇರುತ್ತಲ್ಲ, ಅದನ್ನು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಜಾತಿ ಅಂತ. ಅದನ್ನು ಅದೇ ಜನಗಳಿಗೆ ತಲುಪಿಸಬೇಕಾದ ಕೆಲಸ ಆಗ್ಬೇಕಾದ್ರೆ ನಾನು ಹೆಸರನ್ನ ಚೇಂಜ್ ಮಾಡ್ಬೇಕಾಯ್ತು, ಅದರಿಂದ ಮಾಡಿದ್ದೇನೆ. ನೋಡಿ, ಬಿಲ್ಲವಂತ ತೋರಿಸ್ಕೊಳ್ಳಿಕ್ಕಲ್ಲ ಇವರೇ, ಈಗ ನನ್ನ ವ್ಯಕ್ತಿತ್ವ ಏನಿದೆ ಇದನ್ನು ಪ್ರಶ್ನಿಸುವಂತ ಒಂದು ವಿಚಾರ ಬಂದಾಗ ಅದಕ್ಕೆ ಸಮಜಾಯಿಷಿ ಕೊಡ್ಲಿಕ್ಕೆ ಇದನ್ನು ನಾನು ಮಾಡ್ಬೇಕಾಯ್ತು.